SLN ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶಿಡ್ಲಘಟ್ಟ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಮೂಲ ರೈತರ ಸಶಕ್ತೀಕರಣ: ಕೊತ್ನೂರು ಉತ್ಕರ್ಷ್ ಕೆಎಸ್. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಕೊತ್ತನೂರು ಗ್ರಾಮದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಜಿಕೆವಿಕೆ ಮತ್ತು ಕೃಷಿ ಇಲಾಖೆಯ ಕರ್ನಾಟಕ ಸರ್ಕಾರ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಿಮ ವರ್ಷದ ಬಿಎಸ್ಸಿ ಕೃಷಿ, ಬಿಎಸ್ಸಿ ಕೃಷಿ ವ್ಯವಹಾರ ನಿರ್ವಹಣೆ, ಬಿಎಸ್ಸಿ ಆಹಾರ ಘೋಷಣೆ ಮತ್ತು ಆಹಾರ ಪದ್ಧತಿ ಹಾಗೂ ಬಿಟೆಕ್ ಕೃಷಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಸ್ಟೂಡೆಂಟ್ ರೆಡಿ ಕಾರ್ಯಕ್ರಮದ ಅಡಿಯಲ್ಲಿ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದ ಅಡಿಯಲ್ಲಿ ಸಾಮಾನ್ಯ ಸಭೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಕೃಷಿ ಇಲಾಖೆ ಸಹಾಯದೊಂದಿಗೆ ಏರ್ಪಡಿಸಿದ್ದ ಸಾಮಾನ್ಯ ಸಭೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಯುವ ನಾಯಕರು ಹಾಗೂ ಪದವೀಧರರಾದ ಉತ್ಕರ್ಷ್ ಕೆಎಸ್ ರವರು ಆಗಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಉತ್ಕರ್ಷ್ ಕೆಎಸ್ ರವರು, ಶಿಡ್ಲಘಟ್ಟ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಕೃಷಿಯ ಅಭಿವೃದ್ಧಿ ಮತ್ತು ರೈತರಿಗೆ ಕೊಡುವ ಸಹಕಾರವೇ ಪ್ರಮುಖವಾದ ಅಂಶ ಹಾಗೂ ಮುಂದಿನ ದಿನಗಳಲ್ಲಿ ಈ ಹಿಂದೆ ಬೇರೆ ಕಡೆ ಅಭಿವೃದ್ಧಿ ಜಾಸ್ತಿಯಾಗಿದೆ, ರೈತರಿಗೆ ಉತ್ತೇಜನ ಸಿಕ್ಕಿದೆ. ಈ ರೀತಿಯಾಗಿ ಸಮಗ್ರ ಅಭಿವೃದ್ಧಿ ಎನ್ನುವಂಥದ್ದು ಈ ಹಿಂದೆ ಎಲ್ಲೆಲ್ಲಾಗಿತ್ತೋ ಅಲ್ಲಲ್ಲಿ ಈ ರೀತಿ ಕಾರ್ಯಕ್ರಮಗಳು ತುಂಬಾ ಯಶಸ್ವಿಯಾಗಿವೆ. ಈ ಯಶಸ್ಸಿಗೆ ತಾಲೂಕಿನ ಜನ ಹಾಗೂ ಊರಿನ ಜನ ಅಪಾರವಾದಂತಹ ಸಹಕಾರವನ್ನು ಕೊಡುತ್ತಿದ್ದಾರೆ. ಈ ಯೋಜನೆಯನ್ನು ಶಿಡ್ಲಘಟ್ಟ ತಾಲೂಕಿನ ಮೂರು ಗ್ರಾಮಗಳಿಗೆ ತರಲು ಉತ್ಕರ್ಷ್ ಕೆಎಸ್ ರವರು ಬಹಳಷ್ಟು ವಿಶ್ವವಿದ್ಯಾನಿಲಯದ ಜೊತೆ ಕೈಜೋಡಿಸಿ ಈ ಯೋಜನೆಯನ್ನು ಶಿಡ್ಲಘಟ್ಟ ತಾಲೂಕಿಗೆ ತರಲು ಹೆಚ್ಚಿನ ಶ್ರಮ ವಹಿಸಿದ್ದಾರೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಶಿಡ್ಲಘಟ್ಟ ತಾಲೂಕಿನಲ್ಲಿ 3 ತಿಂಗಳುಗಳ ಕಾಲ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮೊದಲಿಗೆ ಕೊತ್ತನೂರು ಗ್ರಾಮ, ನಂತರ ಕಾಳನಾಯಕನಹಳ್ಳಿ ಹಾಗೂ ಆನೆಮಡಗು ಗ್ರಾಮಗಳಲ್ಲಿ ವಿದ್ಯಾರ್ಥಿಗಳು ಗ್ರಾಮ ವಾಸ್ತವ್ಯ ಮಾಡಲು ಶಿಡ್ಲಘಟ್ಟ ತಾಲೂಕಿಗೆ ಆಗಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ ಶ್ರೀನಿವಾಸ್, ಎಂಪಿಸಿಎಸ್ ಅಧ್ಯಕ್ಷ ಮಂಜುನಾಥ್, ಯುವ ಮುಖಂಡರಾದ ಉತ್ಕರ್ಷ್ ಕೆಎಸ್, ರವಿಚಂದ್ರ, ನವೀನ್, ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ಯಾವ ರಾಜಕೀಯ ಅಥವಾ ಪಕ್ಷಗಳು ಮತ್ತೊಂದು ಯಾವುದೂ ಇಲ್ಲ. ಇಲ್ಲಿರ್ತಕ್ಕಂಥ ಉದ್ದೇಶ ಬಹಳ ಸ್ಪಷ್ಟ. ಏನು ಅಂತಂದ್ರೆ, ನಮ್ಮ ಕೊತ್ತೂರು ಸರ್ವತೋಮುಖವಾಗಿ ಅಭಿವೃದ್ಧಿ ಆಗ್ತದೆ. ನಾನು.
ನಿಮ್ಗೆ ಏನ್ ಸಮಸ್ಯೆಗಳಿದೆ, ಏನ್ ತೊಂದರೆಗಳಿದೆ, ಯಾವ ಔಷಧಿಯನ್ನು ಹಾಕ್ಬೇಕು, ಏನ್ ಬೆಳೀತಾ ಇದ್ದೀರಾ, ಹೈನುಗಾರಿಕೆ ಹೇಗಿದೆ, ಪರಿಸ್ಥಿತಿ ಏನು, ರೇಷ್ಮೆ ಹೇಗ್ ಮಾಡ್ತಾ ಇದ್ದೀರಾ, ಎಲ್ಲವನ್ನು ಕೂಡ ಅಂದ್ರೆ ಒಂದು ಊರಿನ ಸರ್ವತೋಮುಖ ಬೆಳವಣಿಗೆಗೋಸ್ಕರ ಏನೆಲ್ಲ ಮಾಡ್ಬೇಕು ಅದನ್ನ ಈ ನಮ್ಮ ವಿದ್ಯಾರ್ಥಿಗಳು ಮಾಡ್ತಾರೆ. ಸೊ ನನಗೆ ಖುಷಿ ಏನಂತಂದ್ರೆ, ನಾನು ಒಬ್ಬ ಅಗ್ರಿಕಲ್ಚರ್ಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ಯಾವ ರಾಜಕೀಯ ಅಥವಾ ಪಕ್ಷಗಳು ಮತ್ತೊಂದು ಯಾವುದೂ ಇಲ್ಲ. ಇಲ್ಲಿರ್ತಕ್ಕಂಥ ಉದ್ದೇಶ ಬಹಳ ಸ್ಪಷ್ಟ. ಏನು ಅಂತಂದ್ರೆ, ನಮ್ಮ ಕೊತ್ತೂರು ಸರ್ವತೋಮುಖವಾಗಿ ಅಭಿವೃದ್ಧಿ ಆಗ್ಬೇಕು. ನಾನು ಕಡೆಯಿಂದ ಆಗ ಸುಮಾರು ಜನ ಹೇಳೋದು, ನೀನೇನೊಬ್ಬ ಕೊತ್ತೂರನಾಗಿ ನೀನ್ ನಮ್ಮೂರಿಗೆ ಏನ್ ಮಾಡ್ತಾ ಇಲ್ಲ, ದೇವರ ಮಣ್ಣೂರಿಗೆ ನಡೆಸ್ತಾ ಇದೆಯಾ ಅಂತ. ಸೊ ಅದಕ್ಕೆ ನಾನು GKVK ಅಧ್ಯಾಪಕರ ಜೊತೆ ಮಾತಾಡಿ ಪಟ್ಟಿಡು, ನಮ್ಮ ಊರಿಗೆ ಈ ಯೋಜನೆ ತರಲೇಬೇಕು, ಅದಕ್ಕೆ ಏನ್ ವ್ಯವಸ್ಥೆ ಬೇಕು ಮಾಡ್ಬೇಕು. ಯಾಕಂದ್ರೆ ನಮ್ಮ ಊರಿನ ಜನ ಅಭಿವೃದ್ಧಿ ಆಗುವಂಥದ್ದು ಕೂಡ ಬಹಳ ಪ್ರಾಮುಖ್ಯತೆ ಪಡ್ಕೊಳುತ್ತೆ. ಸುಮಾರು ಜನ ನೀವು ಬೆಂಗಳೂರಲ್ಲಿ ಇರ್ತೀರಾ ಸರ್, ನಿಮ್ಗೆ ಹೆಂಗ್ ಗೊತ್ತು ಅಂತ. ಬೆಂಗಳೂರಲ್ಲಿ ಇದ್ರು ಯಾವಾಗ್ಲೂ ನಮ್ಮ ಊರು, ನಮ್ಮ ಜನ ಅನ್ನೋದು ನಮ್ಗೆ ಯಾವಾಗ್ಲೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ಉದ್ದೇಶದಿಂದನೇ ಈ ಯೋಜನೆಯನ್ನ ಇಲ್ಲಿ ತಂದಿರ್ತಕ್ಕಂಥದ್ದು. ಹೈನುಗಾರಿಕೆ ಇರ್ಬೋದು, ರೇಷ್ಮೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಯಥೇಚ್ಛವಾಗಿ ಇವತ್ತು ಬಂದಿದ್ರು. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾಗಿ ನಾನು ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಎಷ್ಟೋ ಜನ ರೈತರು ಹೇಳ್ತಾರೆ, ಏನೋ 3 ತಿಂಗಳು ಕಾರ್ಯಕ್ರಮ ಮಾಡಿದ್ವಿ, ಏನು ಉಪಯೋಗ ಆಯ್ತು ಅಂತ. ಇದೇ ಚಿಕ್ಕಬಳ್ಳಾಪುರದ ಬಾಲಕುಂಟನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದಾಗ ಇದೇ ರೀತಿಯ ಕಾರ್ಯಕ್ರಮ, ಇವತ್ತು ಊರು ಬಹಳ ಶೂನ್ಯವಾಗಿತ್ತು, ಪರಿಸ್ಥಿತಿಗಳು ಬಹಳ ಕೆಟ್ಟದಾಗಿತ್ತು. ಆದ್ರೆ ಅಲ್ಲಿನ ವಿದ್ಯಾರ್ಥಿಗಳು ಬಂದು ಈ ರೀತಿ ಕಾರ್ಯಕ್ರಮ ಮಾಡಿದ್ಮೇಲೆ ಊರು ತುಂಬಾ ಅಭಿವೃದ್ಧಿ ಆಯ್ತು. ಅಲ್ಲಿನ ರಸ್ತೆ ಇರ್ಬೋದು, ರೈತರ ಪರಿಸ್ಥಿತಿ. ಯಾಕಂದ್ರೆ ನಿಮ್ಗಿಲ್ಲಿ GKVK.